Audio Jungle.
ನವರಾತ್ರಿಯ ಮೊದಲನೇ ದಿನದ ಶುಭಾಶಯಗಳು ನಿಮಗೆಲ್ಲರಿಗೂ. ಏನಪ್ಪ ಇವತ್ತಿನ ಸ್ಪೆಷಲು ಅಂತಂದರೆ, ಹೌದು, ನವರಾತ್ರಿ ಮೊದಲನೇ ದಿನ, ನವಶಕ್ತಿಗಳನ್ನು ಪೂಜೆ ಮಾಡುವಂತಹ ಮೊದಲನೇ ದಿನ. ಅದರ ಜೊತೆಗೆ ಇವತ್ತು ನವರಾತ್ರಿ ಅಂಗವಾಗಿ Kantara Chapter 1 trailer ಬಿಡುಗಡೆಯಾಗಿದೆ. ಮುಖ್ಯವಾದ ವಿಷಯ ಏನು ಅಂತ ಅಂದರೆ, 4 ಭಾಷೆಗಳಲ್ಲಿ ಈ ಟ್ರೈಲರ್ ಬಿಡುಗಡೆ ಆಗಿದೆ. ಅದರಲ್ಲೂ ಅತಿ ಹೆಚ್ಚು ವ್ಯೂಸ್ ಯಾವ ಭಾಷೆನಲ್ಲಾಗಿದೆ ಅಂದರೆ, ಹಿಂದಿ ಭಾಷೆಯಲ್ಲಿ ಬಿಡುಗಡೆಯಾದ 8 ಗಂಟೆಯಲ್ಲಿ 9.2 ಮಿಲಿಯನ್ ವ್ಯೂಸ್ ಆಗೋದ್ರ ಮೂಲಕ ಹೊಸ ದಾಖಲೆಯನ್ನೇ ಬರೆದಿದೆ Kantara Chapter 1. ಇದರ ಜೊತೆಗೆ ಎರಡನೇ ಸ್ಥಾನದಲ್ಲಿ, ಹೌದು, ನಮ್ಮ ಕನ್ನಡ ಮೂವಿ ಟ್ರೈಲರ್ 4 ಮಿಲಿಯನ್ ವ್ಯೂಸನ್ನು ಕಂಡಿದೆ 8 ಗಂಟೆಗಳ ಅವಧಿಯಲ್ಲಿ. ಈ ರೆಕಾರ್ಡನ್ನು ನಿಜವಾಗ್ಲೂ ಇದುವರೆಗೂ ಯಾವ ಸಿನಿಮಾನೂ ಬ್ರೇಕ್ ಮಾಡಿಲ್ಲ. ಅಂದರೆ ರಿಲೀಸ್ ಆದ 8 ಗಂಟೆಗಳ ಒಳಗಡೆ ಯಾವುದೇ ಚಿತ್ರ, ನಾನು ತಿಳ್ಕೊಂಡಿರೋ ಮಟ್ಟಿಗೆ ಯಾವುದೇ ಚಿತ್ರ ಇಷ್ಟು ವ್ಯೂಸು ಕಂಡಿಲ್ಲ. ಆದರೆ ರಿಲೀಸ್ ಆದ 4 ಭಾಷೆಗಳಲ್ಲೂ ಕೂಡ ಮಲಯಾಳಂನಲ್ಲಿ 482 ವ್ಯೂಸ್ ಏನೋ ಆಗಿದೆ. ಇನ್ನು ತೆಲುಗುನ ತಮಿಳು ಅಂತ ಅನಿಸುತ್ತೆ ಮೋಸ್ಟ್ಲಿ, ಅದರಲ್ಲಿ 3 ಮಿಲಿಯನ್ ವ್ಯೂಸ್ ಆಗಿದೆ. ಎರಡನೇ ಸ್ಥಾನದಲ್ಲಿ ನಮ್ಮ ಕನ್ನಡಿಗರು 4 ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಅದಕ್ಕೋಸ್ಕರ ವ್ಯೂಸ್ ಏನೋ ಆಗಿದೆ, ಎಲ್ಲರೂ ನೋಡಿರ್ತೀರ. ಆದರೆ ಕೆಲವೊಬ್ಬರಿಗೆ ಏನಪ್ಪ ಈ ಟ್ರೇಲರಲ್ಲಿ ಏನು ವಿಷಯ ಇದೆ ಅಂತ ಅನ್ನೋದು ನಿಜವಾಗ್ಲೂ ಅರ್ಥ ಆಗಿರಲ್ಲ. ನಾನಿವತ್ತು ನಿಮಗೆ ಅದನ್ನು ಹೇಳಬೇಕು ಅಂತ ಬಂದಿದ್ದೀನಿ. ಈ ಕತೆ ಶುರುವಾಗೋದು ಕಾಂತಾರ ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ರಿಷಬ್ ಶೆಟ್ಟಿ ಅವರು ಮಾಯ ಆಗಿರುವಂತಹ ಜಾಗದಿಂದ. ಅಂದರೆ ಅದರಲ್ಲಿ ಅವಳ ತಾಯಿ ಬಸ್ರಿಯಾಗಿರ್ತಾಳೆ ನಾವು ಕ್ಲೈಮ್ಯಾಕ್ಸ್ ನೋಡಿದಾಗ, ಹೌದಲ್ವ? ಅದೇ ಮಗು ನನ್ನ ತಂದೆ ಇದೇ ಜಾಗದಲ್ಲಿ ಯಾಕೆ ಮಾಯ ಆದರು ಅನ್ನೋದನ್ನು ತಿಳ್ಕೊಳಕ್ಕೆ ಹೋದಾಗ ಆ ಜಾಗದ ಬಗ್ಗೆ, ಅಲ್ಲಿ ಹಿಂದಿನ ಕಾಲದ ಬಗ್ಗೆ ಏನಾಗಿದೆ ಅಂತ ಅನ್ನೋದನ್ನು ತಿಳಿಸ್ಕೊಡೋದೇ ಈ ಚಾಪ್ಟರ್ 1 ಸಿನಿಮಾದ ಉದ್ದೇಶ ಅನ್ನೋದು ಟ್ರೈಲರಲ್ಲಿ ಎದ್ದು ಕಾಣಿಸ್ತಾ ಇದೆ. ಹೌದು, ಈ ಹಿಂದೆ ಆ ಜಾಗದಲ್ಲಿ ಯಾರಿದ್ದರು, ಆ ಜಾಗಕ್ಕೋಸ್ಕರ ಏನೆಲ್ಲ ಹೊಡೆದಾಟ ಆಯಿತು, ಅಲ್ಲಿ ಯಾವ ರಾಜಮನೆತನ ಇತ್ತು, ಅವರು ಆ ಆಸ್ತಿನ ಕಬಳಿಸ್ಬೇಕು, ಆ ರಾಣಿನ ತನ್ನ ಪಟ್ಟದರಸಿ ಮಾಡ್ಕೋಬೇಕು ಅನ್ನೋ ಕಾರಣದಿಂದ ಏನೆಲ್ಲ ಆಯಿತು ಅನ್ನೋದನ್ನು ಸ್ಪಷ್ಟವಾಗಿ ಈ ಟ್ರೈಲರಲ್ಲಿ ಹೇಳಿದ್ದಾರೆ. ಇದರಲ್ಲಿ ರಿಷಬ್ ಶೆಟ್ಟಿ ಅವರು ಇದನ್ನು ಒಬ್ಬ ಬಿಲ್ಲುಗಾರ, ಒಬ್ಬ ಕತ್ತಿ ವರಸೆ ಹೇಳ್ಕೊಡೋ ಅಂಥ ಕ್ಯಾರೆಕ್ಟ್ರನ್ನ ಪ್ಲೇ ಮಾಡ್ತಿದ್ದಾರೆ ಅನ್ನೋದು ಚೆನ್ನಾಗಿ ಗೊತ್ತಾಗಿದೆ. ಅದ್ರ ಜೊತೆಗೆ ರಾಣಿ ಗೆ ಈ ಕತ್ತಿ ವರಸೆಯನ್ನು ಕಲ್ಸೋಕೆ ಹೋದಾಗ ಅವರಿಬ್ಬರ ಮಧ್ಯೆ ಪ್ರೀತಿಯಾಗಿ ಅದರಿಂದ ರಾಣಿ ರಾಜ್ಯ, ಈ ಸಿಂಹಾಸನ ಇದೆಲ್ಲ ಕಳ್ಕೊಬೇಕಾಗುತ್ತೆ, ಇವನಿಂದ ಹೋಗುತ್ತೆ ಅಂತ ಇಲ್ಲಿ ಗಲಾಟೆ ಉಂಟಾಗುತ್ತೆ. ಇದಿಷ್ಟು ಟ್ರೈಲರಲ್ಲಿ ನೀಟಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಕಥೆನ ನೋಡೋಕ್ಕೆ ಹೋದಾಗ, ಅಂದರೆ ಫಿಲಮ್ ರಿಲೀಸ್ ಆದಾಗ ಪೂರ್ತಿ ಕಥೆನ ನೋಡಿದ್ರೆ ಏನಿರಬಹುದು ಅನ್ನೋದು ಸಂಕ್ಷಿಪ್ತವಾಗಿ ಗೊತ್ತಾಗುತ್ತೆ. ಇದು ಕಾಂತಾರ ಚಾಪ್ಟರ್ 1 ಟ್ರೈಲರ್ನ ಸ್ವಲ್ಪ ಮಾಹಿತಿ ಅಂತ ಅಂದ್ಕೊಳ್ಳಿ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.